ಒಬ್ಬ ತಪಸ್ಸಿಗೆ ಕುಂತಿದ್ದ. ಅವ ಯಾವ ದೇವರನ್ನ ಕುರಿತು ತಪಸ್ಸು ಮಾಡ್ತಾ ಇದ್ದ ಅಂತಂದ್ರೆ ಉಗ್ರ ನರಸಿಂಹನನ್ನ ಕುರಿತು ತಪಸ್ಸು ಮಾಡ್ತಾ ಇದ್ದ. ನಿಮಗೆಲ್ಲ ಗೊತ್ತು, ಕೆಲವು ಜನ ಶಿವನನ್ನ ಕುರಿತು, ಕೆಲವು ಜನ ವಿಷ್ಣುವನ್ನ ಕುರಿತು, ಕೆಲವು ಜನ ದೇವಿಯನ್ನ ಕುರಿತು, ಬೇರೆ ಬೇರೆ ದೇವರುಗಳನ್ನ, ಇನ್ನು ಕೆಲವು ಜನ ರಾಕ್ಷಸರ ವಶೀಕರಣ ಮಾಡ್ಕೋಬೇಕಂತೇಳಿ ರಾಕ್ಷಸರನ್ನು ಕುರಿತು ತಪಸ್ಸು ಮಾಡ್ತಕ್ಕಂಥವ್ರನ್ನ ನೀವು ನೋಡಿದಿರಿ. ಆದರೆ ಈ ಮನುಷ್ಯ ಮಾತ್ರ ಉಗ್ರ ನರಸಿಂಹನನ್ನ ಪ್ರತ್ಯಕ್ಷ ಮಾಡ್ಕೋಬೇಕು ಅಂತ ತಪಸ್ಸಿಗೆ ಕುಂತಿದ್ದ. ಉಗ್ರ ನರಸಿಂಹನನ್ನ ತಪಸ್ಸು ಮಾಡಿ ಒಲಿಸ್ಕೋಬೇಕಂತೇಳಿ ಊರಾಗ ಜನರ ಮಧ್ಯದೊಳಗ ಗುಡಿಯಾಗ ಕುಂತ್ರೆ ತೊಂದರೆ ಆದಿತ್ತು ಅಂತೇಳಿ ತಿಳ್ಕೊಂಡು ನಿರ್ಜನವಾದ ಪ್ರದೇಶಕ್ಕೂ ಹೋದ. ಆ ನಿರ್ಜನವಾದ ಪ್ರದೇಶ ಅಂತಂದ್ರೆ ದಟ್ಟವಾದ ಅರಣ್ಯಕ್ಕೂ ಹೋದವ. ಅಲ್ಲಿ ಯಾರೂ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ನಿರ್ಜನವಾದ ಪ್ರದೇಶ, ಜನ ಇಲ್ಲದ ಜಾಗ. ಆ ಪ್ರದೇಶದಲ್ಲಿ ಹೋಗಿ ತಪಸ್ಸು ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಹೆಚ್ಚಾಗಿ ತಪಸ್ಸು ಮಾಡೋರು ನಾಲ್ಕು ಆಸನಗಳಲ್ಲಿ ಕುಂತು ತಪಸ್ಸು ಮಾಡ್ತಾರೆ. ಒಂದನೆಯದ್ದು ಪದ್ಮಾಸನ, ಎರಡನೆಯದು ಸುಖಾಸನ, ಮೂರನೆಯದು ವಜ್ರಾಸನ, ನಾಲ್ಕನೆಯದು ಸಿದ್ಧಾಸನ. ಹೆಚ್ಚಾಗಿ ತಪಸ್ಸು ಮಾಡೋರು ಸಿದ್ಧಾಸನದಲ್ಲಿ ಮತ್ತು ಪದ್ಮಾಸನದಲ್ಲಿ ಕುಂದಿರ್ತಾರೆ. ಸಿದ್ಧಾಸನ ಪದ್ಮಾಸನದ ಜೊತೆಗೆ ವಜ್ರಾಸನ ಮತ್ತು ಸುಖಾಸನದಲ್ಲಿನೂ ಕೂಡ ತಪಸ್ಸು ಮಾಡೋರನ್ನು ನಾವು ನೋಡಿದೀವಿ. ಈ ಮನುಷ್ಯ ತಪಸ್ಸು ಮಾಡಲಿಕ್ಕೆ ಈ ನಾಲ್ಕು ಆಸನದಲ್ಲಿ ಕುಂದಿರ್ಲಿಲ್ಲ. ಇದು ಇದೇ ಆಸನ ಅಂತ ಹೇಳಾಕ ಬರ್ಲಾರ್ದಂಗ ಒಂದು ವಿಭಿನ್ನ ಭಂಗಿ ಒಳಗ ಆಸನವನ್ನು ಹಾಕೊಂಡು ಕುಂತುಕೊಂಡ ತಪಸ್ಸಿಗೆ. ಪ್ರಾರಂಭ ಆಯಿತು ತಪಸ್ಸು. ನಿಮಗೊಂದು ಬಹಳ ವಿಶೇಷ ಹೇಳೋದಂತಂದ್ರ, ಯಾರೂ ಇಲ್ಲದ ಜಾಗ ಅಂತ ಏನ್ ತಿಳ್ಕೊಂಡಿವ ಹೋಗಿ ಕುಂತಿದ್ನಲ್ಲ, ಇಲ್ಲಿ ಯಾರೂ ಬರಲ್ಲ ಅಂತೇಳಿ, ಅಲ್ಲಿ ಒಬ್ಬವ ದಿನಾ ಕಟ್ಗಿ ತರಕ್ ಹೋಗಿದ್ದ. ಅವನ ಕೆಲಸ ಏನಂದ್ರೆ ಕಟ್ಟಿಗೆ ಹೊರಿ ತರೋದು ಮಾರೋದು, ಕಟ್ಟಿಗೆ ಹೊರಿ ತರೋದು ಮಾರೋದು, ಅದ್ರೊಳಗೆ ಬದುಕೋದು ಅವನ ಕೆಲಸ ಆಗಿತ್ತು. ಹಿಂದೆ ಬಹಳ ಜನ ಲಂಬಾಣಿ ಜನಾಂಗ ದಿನಾ ಒಂದು ಹೊರಿ ಕಟ್ಟಿಗೆ ಹೊರಿ ತಂದು ಮಾರಿ ಅದರೊಳಗೆ ಬದುಕ್ತಾ ಇರುವುದನ್ನು ನಾವು ನೋಡಿದ್ವಿ. ಇವ ದಿನಾ ಒಂದು ಹೊರಿ ಕಟ್ಟಿಗೆ ತಂದು ಮಾರವಲ್ಲ, ಅವ ಹೋಗುವ ಅಡವ್ಯಾಗ ಇವ ತಪಸ್ಸಿಗೆ ಕುಂತಿದ್ದ. ಅಲ್ಲಿ ಏನಾಯ್ತು ಅಂತಂದ್ರ, ಆ ತಪಸ್ಸು ಮಾಡುವ ವ್ಯಕ್ತಿಯನ್ನ ನೋಡ್ದ ಇವ, ಈ ಅಡವಿಗೆ ನನ್ನ ಬಿಟ್ಟು ಯಾರೂ ಬರ್ತಿದ್ದಿಲ್ಲ, ಇವ ಯಾರು ಇರಬೇಕು ಅಂತ ಹಿಂಗೆ ನೋಡ್ದ. ಯಾರ ಯಾಕಿರೋಲ್ದಕ್ ಬಿಡು ಅಂತೇಳಿ ತಲೆ ಕೆಡಿಸ್ಕೊಳ್ಳಿಲ್ಲ. ಒಂದು ಬರೀ ಕಟ್ಟಿಗೆ ತಗೊಂಡು ಹೋಗ್ಬಿಟ್ಟ. ಮರುದಿವ್ಸನೂ ಬಂದ, ಅವ ಅಲ್ಲೇ ಕುಂತಿದ್ದ. ಆದ್ರ ಒಂದು ಸ್ವಲ್ಪ ಬದಲಾವಣೆ ಏನಾಗಿತ್ತಂದ್ರ, ಮೊದಲನೇ ದಿವಸ ಏನು ಮುಖದಾಗ ಕಳ ಇತ್ತಲ್ಲ, ಅದು ತಪಸ್ಸು ಮಾಡೋವನ ಮುಖದಾಗ ಅದು ಇರಲಿಲ್ಲ. ಮತ್ತು ಮೂರನೇ ದಿವಸ ಬಂದ, ಇನ್ನಷ್ಟು ಕಳ ಕಡಿಮೆ ಆಗಿತ್ತು. ನಾಲ್ಕನೇ ದಿವಸ ಬಂದ, ಇನ್ನೂ ಒಂದಿಷ್ಟು ಕಡಿಮೆ ಆಗಿತ್ತು. ಮಾತಾಡಿಸ್ಲಿಲ್ಲ ಅವ, ಬರೇ ನೋಡೋದು ಹೋಗೋದು ಮಾಡವ. ಅವ ಏನು ಪುಸ್ತಕ ಓದಿದವಲ್ಲ, ಶಾಸ್ತ್ರ ಕಲ್ತಾವಲ್ಲ, ಪ್ರವಚನ ಕೇಳಿದವಲ್ಲ, ಪುರಾಣ ಕೇಳಿದವಲ್ಲ, ಏನು ಶಾಲೆ ಕಲ್ತಾವಲ್ಲ, ಏನೂ ಅಲ್ಲವ. ಅವನಿಗೆ ಒಂದೇ ಗೊತ್ತಿತ್ತು, ಕಟ್ಟಿಗೆ ತರದು ಮಾರದು ಬದುಕೋದು, ಇಷ್ಟೇ ಗೊತ್ತಿತ್ತು ಅವನಿಗೆ. ಒಂದು ವಾರ ಗಂಟ್ಲೆ ಆದ ನಂತರದಲ್ಲಿ ಅವ ಏನ್ ಮಾಡ್ತಾನ ಅಂತಂದ್ರ, ಅವನು ಮಾತಾಡಿಸ್ತಾನ, ಏ ಯಾರು ನೀನು, ಇಲ್ಲಿ ಯಾಕೆ ಬಂದಿದಿ, ಏಳು ದಿವಸ ಆತು, ನೀನು ಮೊದಲು ಹೆಂಗ ಕಾಣುವಲ್ಲಿ, ಮೊದಲು ನಿನ್ನ ಮುಖ ಬಹಳ ಚಂದ ಇತ್ತು, ಈಗ ಬಾಡಿ ಬಿಟ್ಟೈತಿ, ಯಾವೂರವ್ ನೀನು, ಯಾಕೆ ಬಂದಿದಿ, ಇಲ್ಲೇ ಯಾಕೆ ಬಂದಿದಿ, ಎದ್ರ ಸಲುವಾಗಿ ಇಲ್ಲಿ ಕುಂತಿದಿ, ಹಿಂಗೆ ಯಾಕೆ ಕುಂತಿದಿ, ಊಟ ಮಾಡುವಲ್ಲಿ, ನಿದ್ದೆ ಮಾಡುವಲ್ಲಿ, ಹಿಂಗೆ ಮಾತಾಡಿಸ್ಲಿಕ್ಕೆ ಹತ್ತಿದ. ಮತ್ತು ಅವ ತಪಸ್ಸಿಗೆ ಕುಂತಾನಂದ್ರ ಇವನ್ ಕೂಡ ಮಾತಾಡಬಾರ್ದಲ್ಲ. ಅವ ಏನು ಮಾತಾಡಿದ್ರು ಇವ ಸುಮ್ಮನೆ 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 ಇದ್ದ. ಅವ ಹೇಳ್ದ, ನೀನು ನನ್ನ ಕೂಡ ಮಾತಾಡ್ಲಿಲ್ಲ ಅಂತಂದ್ರ ನಿನ್ನ ಬಿಡುದೇ ಇಲ್ಲ, ನಾನು ಮಾತಾಡೋ ತನಕ ಬಿಡುದೇ ಇಲ್ಲ, ನೀ ನನಗೆ ಹೇಳಲೇಬೇಕು ಅಂತ ಹಠ ಹಿಡ್ದ. ನೀ ಯಾವಾಗ ಮಾತಾಡ್ತಿ ಅವಾಗ ಹೊಕ್ಕಿನಿ ನಾನು ಅಂತೇಳಿ ಅಂದ ಮೇಲೆ ಅವ ವಿಚಾರ ಮಾಡಿದ, ಇವ ಮಾತಾಡ್ಲಾರ್ದ ಬಿಡುದಿಲ್ಲ ಅಂತ ನನ್ನ ಮೇಲೆ ಒಂದು ಮಾತು ಹೇಳಿ ಕೈ ಬಿಟ್ಟು ಬಿಡ್ಬೇಕು ಅಂದ್ರೆ ನನ್ನ ತಪಸ್ಸು ಮುಂದುವರಿತೈತಿ, ಇಲ್ಲ ಅಂದ್ರೆ ತಪಸ್ಸಿಗೆ ತೊಂದರೆ ಮಾಡ್ತಾನಂತ ಹೇಳಿ ತಿಳ್ಕೊಂಡು ಅವ ಏನ್ ಮಾಡಿದ ಅಂತಂದ್ರ, ನೋಡಪ್ಪ ನಾನು ತಪಸ್ಸು ಮಾಡಕ್ ಬಂದೀನಿ ಅಂದ. ತಪಸ್ಸಂದ್ರೆ ಏನು? ತಪಸ್ಸಂದ್ರೆ ಏನ್ ಹೇಳ ಮೊದಲು ನನಗಂದವ. ಏನೂ ಗೊತ್ತಿಲ್ದವನಿಗೆ ತಪಸ್ಸಂತಂದ್ರೆ ಹೆಂಗ್ ಹೇಳ್ಬೇಕು ಅದನ್ನ? ತಪಸ್ಸಂದ್ರೆ ಇದಲ್ಲಪ್ಪ, ನೀ ಮೊದಲನೇ ದಿವ್ಸ ನೋಡಿದಾಗಿನಿಂದ ಇಲ್ಲಿ ಸುಮ್ಮನೆ ಊಟ ಗೀಟ ಎಲ್ಲ ಬಿಟ್ಟು ಕುಂತೀನಲ್ಲ, ಇದ ತಪಸ್ಸು. ಅದಕ್ಕೆ ಊಟ ಯಾಕೆ ಬಿಟ್ಟಿ ನೀನು ಹೇಳ ನನಗ. ಊಟ ಬಿಟ್ಟ ತಪಸ್ಸು ಮಾಡ್ಬೇಕು ಅಂದವ. ನೀರ್ ಯಾಕೆ ಕುಡ್ದಿಲ್ಲ ನೀನು? ನೀರ್ ಕುಡಿಲಾರ್ದಂಗ ತಪಸ್ಸು ಮಾಡ್ಬೇಕು ಅಂದ. ಮತ್ ನಿದ್ದೆ ಯಾಕೆ ಮಾಡಂಗಿಲ್ಲ? ನಿದ್ದೆ ಮಾಡಿದ್ರೆ ತಪಸ್ಸಾಗಂಗಿಲ್ಲ. ಇದೆಲ್ಲ ಎದ್ರ ಸಲುವಾಗಿ ಮಾಡಕತ್ತಿದಿ ಅಂದ. ಉಗ್ರ ನರಸಿಂಹನ ಸಲುವಾಗಿ ಮಾಡಕತ್ತೀನಿ ಅಂದ. ಉಗ್ರ ನರಸಿಂಹ ದೇವರನ್ನ ನಾನು ಪ್ರತ್ಯಕ್ಷ ಮಾಡ್ಕೋಬೇಕು. ಉಗ್ರ ನರಸಿಂಹ ಅಂದ್ರೆ ಏನದು ಅಂದಿವ? ಅದು ದೇವ್ರದು. ದೇವ್ರಂದ್ರ ಅಂದ. ದೇವ್ರಂದ್ರೂ ಗೊತ್ತಿಲ್ಲ ಅವನಿಗೆ, ತಪಸ್ಸಂದ್ರೂ ಗೊತ್ತಿಲ್ಲ, ತಪಸ್ವಿ ಅಂದ್ರೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲದೆ ಇರುವಂತಹ ಮನುಷ್ಯ ಈಗ ಉಗ್ರ ನರಸಿಂಹನ ಸಲುವಾಗಿ ತಪಸ್ಸು ಮಾಡಾಕತ್ತಿಯಲ್ಲ, ಅದು ಎಲ್ಲಿ ಸಿಗ್ತೈತಿ ಅಂದಿವ. ಅದು ಎಲ್ಲಿ ಸಿಗ್ತೈತಿ ಅನ್ನೋದು ಗೊತ್ತಿದ್ರೆ ನಾ ಯಾಕೆ ಇಲ್ಲಿ ಬಂದು ಅಡವ್ಯಾಗ ಕುಂದಿರ್ತಿದ್ನೋ? ಅದು ತಪಸ್ಸು ಮಾಡಿದ್ರೆ ಬರ್ತೈತಿ. ಈಗ ಇಲ್ಲಿಗೆ ಬರ್ತೈತಿ ಹೋದಲ್ಲ, ಅದು ಬರ್ತೈತಿ. ನಾ ದೌಡ್ ಕರ್ಕೊಂಬರ್ತೀನಿ ಹೇಳಂದಿವ. ಏನಂತಾನ? ನಾ ಬೇಗನೆ ಕರ್ಕೊಂಬರ್ತೀನಿ ಹೇಳವನ್ನ. ಅವ ಅವ್ನು ಕರ್ಕೊಂಬಂದ್ರೆ ನೀವು ಊಟ ಮಾಡ್ತೀವದಲ್ಲ, ನೀರು ಕುಡಿತೀವದಲ್ಲ, ನಾ ಏನು ಬುತ್ತಿ ತಂದಿಲ್ಲ ಅದ್ರಾಗ ಒಂದ್ ಸ್ವಲ್ಪ ಊಟ ಮಾಡು, ಅದ್ರಾಗ ಒಂದ್ ಸ್ವಲ್ಪ ನೀರು ಕುಡು ಕುಡಿ. ಅವನ ಕಳಕಳಿ ನೋಡ್ರಿ. ಅವ ಶಾಲಿ ಕಲ್ತಾವಲ್ಲ, ಪುರಾಣ ಕೇಳಿದವಲ್ಲ, ತಿಳುವಳಿಕಿದ್ದಾವಲ್ಲ, ತಪಸ್ಸಂದ್ರೆ ಗೊತ್ತಿಲ್ಲ, ತಪಸ್ವಿ ಅಂದ್ರೆ ಗೊತ್ತಿಲ್ಲ, ಸ್ವಾಮಿ ಅಂದ್ರೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನೀ ಊಟ ಮಾಡ್ತೀವಿ ಹೋದಲ್ಲ, ಅವ ಬಂದ್ರ ನೀರು ಕುಡಿತೀವಿ ಹೋದಲ್ಲ, ಉಗ್ರ ನರಸಿಂಹ ಬಂದ್ರ, ಹಾ ಅವ ಬಂದ್ರ ನೀರು ಕುಡಿತೀನಪ್ಪ, ಊಟ ಮಾಡ್ತೀನಿ ಅಂದ. ಅವನ್ನ ಎಳ್ಕೊಂಡ್ ಬರ್ತೀನಿ ನಾನು. ಅವ ಎಲ್ಲಿ ಅದಾನ ಹೇಳು, ಅವ ಹೆಂಗದಾನ ಹೇಳು, ಅವ ಎಲ್ಲಿದಾನ ನನಗೆ ಗೊತ್ತಿಲ್ಲಪ್ಪ, ಹೆಂಗದಾನ ಹೇಳಂದ್ರೆ ಹೇಳ್ತೀನಿ. ಆಯ್ತು, ಹೆಂಗದಾನವ? ಮನುಷ್ಯನ ದೇಹ ಸಿಂಹದ ಮುಖ. ಏನಂತ ನೀವ? ಉಗ್ರ ನರಸಿಂಹ ಅಂತಂದ್ರೆ ಹೆಂಗದಾನಪ್ಪ ಅಂತಂದ್ರ ಕುತ್ತಿಗೆಯಿಂದ ತಳಗ ಮನುಷ್ಯನ್ ನೋಡಿದಂಗ ಆಕೈತಿ. ಈ ಕುತ್ತಿಗೆಯಿಂದ ಮ್ಯಾಲಿನ ಭಾಗ ಏನೈತಲ್ಲ ಅದು ಸಿಂಹದ ಮುಖ ಐತಿ. ಮನುಷ್ಯನ ದೇಹಕ್ಕೆ ಸಿಂಹದ ಮುಖ ಇದ್ದಿದ್ದು ಎಲ್ಲಿ ಸಿಗತೈತಲ್ಲ ಅದು ಬಂದ್ರೆ ನಾನು ತಪಸ್ಸು ಮುಗಿಸ್ಬಿಡ್ತೀನಿ, ಊಟ ಮಾಡ್ತೀನಿ, ನೀರು ಕುಡಿತೀನಿ. ಆಯ್ತು ಹಂಗಾರ ನಾ ತೊಗೊಂಬರ್ತೀನಿ, ಅವ್ನು ಬೇಕಾದಲ್ಲಿ ಇರ್ಲಿ ಅವ ಅಂತೇಳಿ ಇವ ಏನ್ ಮಾಡಿದ ಅಂದ್ರೆ, ಇವ ಏನ್ ಕುಂತಿದ್ನಲ್ಲ ಅದಕ್ಕಿಂತ ಒಳಗೆ ಹೋದಿವ. ಯಾಕಂದ್ರೆ ಇವನಿಗೆ ಗೊತ್ತಿತ್ತು ಎಲ್ಲ ಅಡಿವಿ ಹೆಂಗೈತಿ ಅಂತೇಳಿ. ಹೋದ ಹೋದ ಹೋದ, ಎದುರಿಗೊಂದು ದೊಡ್ಡ ಗುಡ್ಡ ಬಂತು. ಆ ಗುಡ್ಡದ ಎದುರಿಗೆ ನಿಂತುಕೊಂಡು ಜೋರಾಗಿ ಚೀರ್ಲಿಕ್ಕೆ ಪ್ರಾರಂಭ ಮಾಡಿದ, ಉಗ್ರ ನರಸಿಂಹ, ಉಗ್ರ ನರಸಿಂಹ, ಉಗ್ರ ನರಸಿಂಹ ಅಂತೇಳಿ ಒಂದೇ ಧ್ವನಿಯಿಂದ ಚೀರ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಮೊದಲ ಮೊದಲ ಹೆಂಗ ಚೀರಿದ ಅಂದ್ರ, ಒಂದು ಸಾರಿ ಚೀರಿದ್ರೆ ಆ ಅರಣ್ಯ, ಆ ಗುಡ್ಡ ಹಿಂಗ ಗದಗದ ನಡಗಬೇಕು, ಅಷ್ಟು ಜೋರು ಚೀರ್ತಾ ಇದ್ದ. ಒಂದ್ ತಾಸಾಯ್ತು, ನಾಲ್ಕು ತಾಸಾಯ್ತು, ಒಂದು ದಿವಸ ಆಯ್ತು, ಎರಡು ದಿವಸ ಆಯ್ತು, ಮೊದಲಿನ ಧ್ವನಿ ಉಳಿಲಿಲ್ಲ, ಕಾಲಾಗಿ ಉಂಗು ಶಕ್ತಿ ಉಳಿಲಿಲ್ಲ. ಇವ ಹೇಳಿದ್ನಲ್ಲ, ಊಟ ಬಿಟ್ರೆ ಬರ್ತಾನ, ನೀರು ಕುಡಿಲಿಲ್ಲ ಅಂದ್ರೆ ಬರ್ತಾನ, ಹಂಗಾದ್ರೆ ನಾನು ಊಟ ನೀರು ಬಿಟ್ಟ ಚೀರ್ಬೇಕು, ಅವನು ಕರಿಬೇಕು ಅಂತೇಳಿ ಕೊನೆ ಕಾಲಕ್ಕೆ ಏನ್ ಮಾಡಿದ ಅಂತಂದ್ರ, ಕಾಲಾಗಿ ಶಕ್ತಿ ಇಲ್ದಂಗೆ ನೆಲಕ್ಕೆ ಬಿದ್ದ. ಯಾರು ಬಿದ್ದವರು? ಯಾರು? ಕಟ್ಟಿಗೆ ಕಡೆಯವ, ದಿನ ಕಟ್ಟಿಗೆ ಮಾರವ, ನೆಲಕ್ಕೆ ಬಿದ್ದ. ಧ್ವನಿ ಸಣ್ಣಾಗಿತ್ತು. ಅಲ್ಲೇ ಉಗ್ರ ನರಸಿಂಹ ಉಗ್ರ ನರಸಿಂಹ ಅಂತ ಇದ್ದ. ಎಲ್ಲಿವರೆಗೆ ಉಗ್ರ ನರಸಿಂಹ ಬರಲಿಲ್ಲ ಅಂದ್ರೆ ಆ ಚೀರಾವನ ಧ್ವನಿ ಏನು ಗುಡ್ಡ ನಡಗಿಸುವಷ್ಟರ ಮಟ್ಟಿಗಿತ್ತಲ್ಲ, ಅವನ ಧ್ವನಿ ಅವನಿಗೆ ಕೇಳುವಲ್ದು. ಯಾರಿಗೆ?
ಅವ ಏನು ಚೀರಾಕತ್ತನಲ್ಲ, ಎಷ್ಟು ಸಣ್ಣಾಗಿತ್ತು ಧ್ವನಿ, ಚೀರಿ ಚೀರಿ ನೀರಿಲ್ಲದಕ್ಕೆ ಊಟ ಇಲ್ಲದಕ್ಕಂತಂದ್ರ ಅವನ ಧ್ವನಿ ಅವನಿಗೆ ಕೇಳುವಂತ ಅಷ್ಟು ನಿಧಾನ ಆಗಿತ್ತು. ಇನ್ನೇನು ಅದು ಧ್ವನಿ ನಿಲ್ತೈತಿ ಅನ್ನುವಾಗ ಉಗ್ರ ನರಸಿಂಹ ಅಲ್ಲಿಗೆ ಬಂದ್ ನೋಡ್ರಿ. ಎಲ್ಲಿಗೆ ಬಂದ? ಕಟ್ಟಿಗಿ ಕಡಿಯಾವ ಏನು ಬಿದ್ದಿದ್ನಲ್ಲ ಅವನ ಹತ್ರ ಬಂದ. ಬಂದವನ ಏ ಹೇಳೋ ಮೇಲೆ ಅಂದ. ಕಣ್ ತೆಗೆದು ನೋಡ್ತಾನ, ಮನುಷ್ಯನ ದೇಹ ಸಿಂಹದ ಮುಖ. ಹಾ, ಇವನ ಉಗ್ರ ನರಸಿಂಹ. ಅವ ಹೇಳ್ದವ ಇವನ. ಇಷ್ಟ ಅನ್ಕೊಂಡು ಏನ್ ಮಾಡಿದ ಅಂದ್ರ ಎದ್ದು ಕುಂತ್ಕೊಂಡ. ಎದ್ದು ಕೂತ್ಕೊಂಡು ನೀವಾಗಿದ್ರೆ ಏನ್ ಮಾಡ್ತಿದ್ರಿ ಹೇಳ್ರಿ? ಅವ ಎದ್ದು ಕುಂತ ಕೂಡ್ಲೆ ಉಗ್ರ ನರಸಿಂಹನ್ ನೋಡಿದ ಕೂಡಲೇ ನೀವೇನ್ ಮಾಡ್ತಿದ್ರಿ? ಓಡೋಕಿದ್ರೆ? ಮತ್ತ ಅವನ ಸಲುವಾಗಿ ಕುಂತ್ಕೊಂಡು ಓಡಿ ಯಾಕೆ ಹೋಗಿದ್ರಿ? ಏನ್ ಮಾಡ್ತಿದ್ರಿಪ್ಪ ನೀವು ದೊಡ್ಡವರು ದೊಡ್ಡವ್ರು ಹೇಳ್ರಿ. ದೇವರು ಎದುರಿಗೆ ಬಂದಾಗ ಏನ್ ಮಾಡ್ತೀರಾ? ಹಾ ಹಾ ದೇವ್ರು ಬಂದಾಗ ನಮಸ್ಕಾರ ಮಾಡ್ಬೇಕಿಲ್ಲ? ನಮಸ್ಕಾರ ಮಾಡ್ಲಿಲ್ಲ ಇವ. ಏನಂದ್ ಗೊತ್ತನ ಅವಂಗ? ಮನುಷ್ಯರ ಪೈಕಿ ಅದೇನು ದನದ ಪೈಕಿ ಅದಿಲ್ಲ ಅಂದ. ಯಾರಿಗೆ ಏನಂತಾನವ? ಅವನಿಗೆ ಏನ್ ಗೊತ್ತದ ದೇವ್ರು ಪಾವ್ರು ಏನು ಬಲ್ಲವ ಅಲ್ಲವ, ಮನುಷ್ಯರ ಪೈಕಿ ಅದೇನು ದನದ ಪೈಕಿ ಅದಿಲ್ಲ ಅಂದ. ಯಾಕ ಅಂದಿವ? ಅದು ನೀರು ಕೂಳು ಬಿಟ್ಟದ ಹದಿನೈದು ದಿವಸದ ಮ್ಯಾಲ ಅಲ್ಲಿ ಕುಂತೈತಿ ನಿನ್ನ ಸಲುವಾಗಿ. ಅಲ್ಲಿ ಹೋಗಿ ಅದನ್ನ ಭೇಟಿ ಆಗೋದು ಬಿಟ್ಟು ಇಲ್ಲಿ ಈ ರೀತಿ ಕುಂತಿಯಲ್ಲ, ನನಗೂ ಈ ರೀತಿ ಕಷ್ಟ ಕೊಟ್ಟಿಯಲ್ಲ, ಮನುಷ್ಯರ ಪೈಕಿ ಇದೀನಿ ದನದ ಪೈಕಿ ಇದೀನಿ, ನಾ ಎರಡರ ಪೈಕಿನೂ ಅಲ್ಲ ಅಂದವ. ನಾ ಮನುಷ್ಯರ ಪೈಕಿನೂ ಅಲ್ಲ, ದನದ ಪೈಕಿನೂ ಅಲ್ಲ, ನಾ ಬೇರೆ ಪೈಕಿ ಅದೀನಿ. ಈಗ ಏನಾರು ಯಾಕಿರೋದಕ್ಕ ನಡಿ, ಅವ ನೀ ಬರೋ ತನಕ ಊಟ ಮಾಡೋದಿಲ್ಲಂತ, ನೀರು ಕುಡಿಯೋದಿಲ್ಲಂತ, ಮಲಗುದಿಲ್ಲಂತ, ನಾನು ನಿನ್ನ ಕರ್ಕೊಂಬರ್ತೀನಿ ಅಂತ ಹೇಳಿನಿ ನಡಿ ಅಂದ. ಏ ಅಲ್ಲಿ ನಾ ಬರೋದಿಲ್ಲ ಬಿಡು ಅಂದಿವ. ಅವನ ಹತ್ರ ನಾ ಬರೋದಿಲ್ಲ, ಅವನ ಹತ್ರ ಈಗ ನೀ ಬರುದಿಲ್ಲನ ಅಂದ. ನಾ ಬರುದಿಲ್ಲ. ಇವಂಗ ಸಿಟ್ಟಿನೊಳಗೆ ಎದ್ದು ಬಿಟ್ಟಿವ. ಬರುದಿಲ್ಲ ಅಂದ ಕೂಡಲೇ ಸಿಟ್ಟು ಬಂದಾಗ ಮನುಷ್ಯ ಎಷ್ಟ ಉಪವಾಸ ಸಾಯಕತ್ತೇನಂತಂದ್ರು ಸಿಟ್ಟು ಬಂದಾಗ ಎಬಸ್ತೈತಲ್ಲ ಆ ರೋಷ. ಎದ್ದವನ ಈ ಕಟ್ಟಿಗೆ ಕಡಿಯಾಕ ಹೋಗೋರು ಏನೇನ್ ಕಟ್ಟಿಗೆ ತರಕ್ ಹೋಗೋರು ಏನೇನು ಒಯ್ದಿರ್ತಾರ ಕೈಯಾಗ ಹೇಳ್ರಿ ನೋಡೋಣ. ಒಂದು ಕೊಡ್ಲಿ, ಇನ್ನೊಂದು ಹಗ್ಗ. ಅಡ್ಡಿ ಇಲ್ಲ ಅಂತೂ ನೀವು ಕಟ್ಟಿಗೆ ತರೋದು ರೂಢಿ ಇದ್ದವ್ರು ಅದಿರಿ ಅಂದಂಗ ಆತು. ಕಟ್ಟಿಗೆ ತರೋರಿಗೆ ಎರಡಂತೂ ಬೇಕು, ಒಂದು ಕೊಡ್ಲಿ ಬೇಕು, ಒಂದು ಹಗ್ಗ ಬೇಕು. ಎರಡೂ ಒಯ್ದಿದ್ನಲ್ಲ ಅವ ಅಲ್ಲಿಗೆ ಬರುದಿಲ್ಲ ಅಂದ ಕೂಡ್ಲೆ ಹಗ್ಗನ ಉಗ್ರ ನರಸಿಂಹನ ಕುತ್ತಿಗೆ ಹಾಕಿಬಿಟ್ಟಿವ. ಏನ್ ಮಾಡಿದ? ಹಗ್ಗಾನ ಉಗ್ರ ನರಸಿಂಹನ ಕುತ್ತಿಗೆ ಹಾಕಿ ಎಡಗೈಯಾಗ ಹಗ್ಗ ಹಿಡ್ದನ, ಬರ್ಲಿಲ್ಲ ಅಂದ್ರೆ ಮಗನ ಕಡ್ದ ಬಿಡ್ತೇನೆ ನಿನ್ನ ನಾವು. ಯಾರಿಗೆ?
ಉಗ್ರ ನರಸಿಂಹ ದೇವರು ಕುತ್ತಿಗೆ ಹಗ್ಗ ಹಾಕ್ಯಾನ, ದನ ಕಟ್ಟಿದಂಗೆ ಕಟ್ಟ್ಯಾನ, ನೀ ಬರ್ಲಿಲ್ಲ ಅಂದ್ರೆ ಮಗನ ನೀನ್ ಕಡಿತೀನಿ ಅಂದ. ಇಲ್ಲಪ್ಪ ನೀ ಕರದಲ್ಲಿ ಬರ್ತೀನಿ ಅಂದ. ಕಡ್ದು ಕಿಡ್ದು ಪಕ್ಕಿವ ಅಂತೇಳಿ ತಿಳ್ಕೊಂಡು ಹುಂಬಿದ್ದಂಗ ಅದಾನ ಅಂತೇಳಿ, ಆಯ್ತಪ್ಪ ನೀ ಕರದಲ್ಲಿ ಬರ್ತೀನಿ ನಡಿ ಅಂದ. ಸೀದಾ ಎಳ್ಕೊಂಡು ಬಂದಾನ ಅದನ್ನ. ಎಲ್ಲಿ ಅವನ ಹತ್ರ ಎಳ್ಕೊಂಡ್ ಬಂದಾನ. ಏಯ್ ಹೇಳು, ಉಗ್ರ ನರಸಿಂಹ ಬಂದ್ರು ಊಟ ಮಾಡ್ತೀನಿ ನೀರು ಕುಡಿತೀನಿ ಅಂದಿಲ್ಲ, ಎಳ್ಕೊಂಬಂದಿ ನೋಡು ಅವನು. ಅವ ನೋಡ್ತಾನ ಗಾಬ್ರಿ ಗಾಬ್ರಿ, ಏನಿದು ಅದ್ಭುತ, ಯಾವ ದೇವರ ಸಲುವಾಗಿ ನಾ ಇಪ್ಪತ್ತು ವರ್ಷ ಓದಿದೆ, ಅವ ಹೆಂಗದಾನ, ಅವನ್ ಹೆಂಗ ತಪಸ್ಸು ಮಾಡಿ ಒಲಿಸಿಕೋಬೇಕು ಅಂತ ಹಿಂಗೆಲ್ಲ ಓದಿದೆ. ಆ ಓದಿದ್ದಕ್ಕೂ ಬೆಲೆ ಇಲ್ಲ, ತಪಸ್ಸು ಮಾಡಿದ್ದಕ್ಕೂ ಬೆಲೆ ಇಲ್ಲ. ಇವ ದನ ಎಳ್ಕೊಂಡು ಬಂದಂಗ ಬಂದಾನ್ಲಿ ಇವನ್ನ ಅಂತ ಹೇಳಿ ತಿಳ್ಕೊಂಡು ಗಾಬರಿ ಆಯ್ತು ಅವನಿಗೆ. ಯಾರಿಗೆ ಯಾರಿಗೆ ಗಾಬರಿ ಆಯ್ತು? ತಪಸ್ವಿಗೆ. ಮೂಲ ತಪಸ್ಸು ಮಾಡ್ಲಿಕ್ಕೆ ಕುಂತವನಿಗೆ ಗಾಬರಿ ಆಯ್ತು. ಈಗ ಅವ ನಮಸ್ಕಾರ ಮಾಡ್ಬೇಕಲ್ಲ, ಯಾರು? ತಪಸ್ವಿ ನಮಸ್ಕಾರ ಮಾಡ್ಬೇಕಲ್ಲ. ಅವನು ತಲೆಯಾಗ ಬಂದಿದ್ದೇನಂತಂದ್ರೆ ಯಾರಿಗೆ ನಮಸ್ಕಾರ ಮಾಡ್ಬೇಕು? ಈಗ ಉಗ್ರ ನರಸಿಂಹನಿಗೆ ಮಾಡ್ಬೇಕು, ಇವನಿಗೆ ಮಾಡ್ಬೇಕು ಅಂತ ತಲೆಯಾಗ ಬಂತ ಅವನಿಗೆ. ಉಗ್ರ ನರಸಿಂಹನಿಗೆ ತಪಸ್ಸು, ಉಗ್ರ ನರಸಿಂಹನಿಗೆ ನಮಸ್ಕಾರ ಮಾಡ್ಬೇಕಂತೀನಿ, ಅವ ತಾನಾಗ್ಲಿ ಬಂದಿಲ್ಲ. ಅವನ ತಲೆಯಾಗ ಬಂದಿರೋ ಸಮಸ್ಯೆ. ಉಗ್ರ ನರಸಿಂಹಗೆ ನಮಸ್ಕಾರ ಮಾಡ್ಬೇಕಂದ್ರೆ ಅವ ತಾನಾಗ್ಲಿ ಬಂದಿಲ್ಲ. ಇವಂಗ ತಂದವಂಗ ನಮಸ್ಕಾರ ಮಾಡ್ಬೇಕಂದ್ರೆ ಇವ ದೇವರಲ್ಲ. ತಂದಾವ ದೇವರಲ್ಲ, ಬಂದಾವ ತಾನಾಗ್ಲಿ ಬಂದಿಲ್ಲ. ಯಾರಿಗೆ ಮಾಡ್ಬೇಕು? ಒಟ್ಟು ಒಬ್ಬರಿಗೆ ನಮಸ್ಕಾರ ಮಾಡಬೇಕಲ್ಲ ಅಂತ ಹೇಳಿ ತಿಳ್ಕೊಂಡು ತಪಸ್ವಿ ಯಾರಿಗೆ ನಮಸ್ಕಾರ ಮಾಡಿದ ಅಂದ್ರ ತಂದವಂಗ ನಮಸ್ಕಾರ ಮಾಡಿದ್ನ ಹೊರತಾಗಿ ದೇವ್ರಿಗೆ ನಮಸ್ಕಾರ ಮಾಡ್ಲಿಲ್ಲ. ದೇವ್ರಿಗೆ ನಮಸ್ಕಾರ ಮಾಡ್ಲಿಲ್ಲ. ಸೀದಾ ಆ ಕಟ್ಟಿಗೆ ಕಡೆ ಅವಂಗ ನಮಸ್ಕಾರ ಮಾಡಿದ. ಉಗ್ರ ನರಸಿಂಹನಿಗೆ ಪ್ರಶ್ನೆ ಮಾಡಿದ, ಏನೋ ಉಗ್ರ ನರಸಿಂಹ ದೇವ್ರೇ, ನಾನು ನಿನಗಾಗಿ ಇಪ್ಪತ್ತು ವರ್ಷ ನಿನ್ನ ಇರುವಿನ ಬಗ್ಗೆ ಓದಿಕೊಂಡೆ, ನಿನ್ನ ಪ್ರತ್ಯಕ್ಷ ಮಾಡ್ಕೋಬೇಕು ಅಂತ ಹೇಳಿ ತಿಳ್ಕೊಂಡು ನಿನ್ನ ದರ್ಶನ ಪಡ್ಕೋಬೇಕಂತ ಹೇಳಿ ಉಗ್ರ ತಪಸ್ಸನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ಅವನಕ್ಕಿಂತ ಮೊದಲು ಎಷ್ಟೋ ದಿವಸ ನಾ ತಪಸ್ಸು ಮಾಡಿದೆ ನಿನ್ನ ಸಲುವಾಗಿ, ನನಗೆ ದರ್ಶನ ಕೊಡ್ಲಾರ್ದ ಹೋಗಿ ಹೋಗಿ ಇವನಿಗೆ ದರ್ಶನ ಕೊಟ್ಟು ಅದು ದನ ಬಂದಂಗ ಬಂದಿ, ದನ ಎಳ್ಕೊಂಡ್ ಬಂದಂಗ. ನಿನ್ ಹೆಂಗ್ ಎಳ್ಕೊಂಡ್ ಬಂದ ನೋಡೋ, ದನ ಎಳ್ಕೊಂಡು ಬಂದಂಗ ಬಂದಾನ, ಅಡವಿ ಪ್ರಾಣಿ ತಗೊಂಡು ಬಂದಂಗ ತಗೊಂಡ್ ಬಂದಾನ. ಇದು ಸರಿ ಏನು ಅಂತ ಕೇಳಿದವ. ಇದು ಸರಿನಾ ಅಂದವ ದೇವರು. ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ಬೇಕು ನೀವು. ಇದು ಸರಿನೇ ಅಂದ. ಹೆಂಗ ಸರಿ ಅಂದವ? ನಿನ್ನ ತಪಸ್ಸಿಗೂ ಅವನ ತಪಸ್ಸಿಗೂ ಬಹಳ ವ್ಯತ್ಯಾಸ ಐತಿ ಅಂದವ.
ನಿನ್ನ ತಪಸ್ಸಂದ್ರೆ ಯಾರ್ದು? ತಪಸ್ವಿಯ ತಪಸ್ಸಿಗೂ ಕಟ್ಟಿಗೆ ಮಾಡೋನು ತಪಸ್ಸು ಮಾಡಿದಂಗ ಅಲ್ಲ. ಕರೆದು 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 ನೀರು ಹೋಗಿ ಧ್ವನಿ ಹೋಗಿ ಬಿದ್ದಾನಂದ್ರೆ ಅವಂದು ತಪಸ್ಸ ಅಲ್ಲ. ನಿನ್ನ ತಪಸ್ಸಿಗೂ ಅವನ ತಪಸ್ಸಿಗೂ ಬಹಳ ವ್ಯತ್ಯಾಸ ಐತಿ. ಏನ್ ವ್ಯತ್ಯಾಸ ಐತಿ ಅಂದವ ನೋಡು, ನೀ ತಪಸ್ಸೇನು ಮಾಡಕತ್ತಿದ್ಯಲ್ಲ, ನಿನ್ನ ತಪಸ್ಸಿನ ಉದ್ದೇಶ ಏನಂದ್ರೆ ನನ್ನನ್ನ ಪ್ರತ್ಯಕ್ಷ ಮಾಡ್ಕೋಬೇಕು, ನನ್ನ ಕಡೆಯಿಂದ ವರ ತಗೋಬೇಕು ಅಂತ ನಿನ್ನ ಉದ್ದೇಶ ಅದು. ಆದ್ರೆ ಅವನ ಉದ್ದೇಶ ಏನೈತಲ್ಲ, ಅವಂಗ ವರನೂ ಬೇಕಾಗಿಲ್ಲ, ಏನ್ ದರ್ಶನನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಅವನ ಉದ್ದೇಶ ಏನಂತಂದ್ರೆ ಏನಾರ ಮಾಡಿ ನಿನ್ನ ಹತ್ರ ಕರ್ಕೊಂಡು ಬಂದು ನಿನಗೆ ಊಟ ಮಾಡಿಸ್ಬೇಕು, ನಿಂಗೆ ನೀರು ಕುಡಿಸ್ಬೇಕು, ನಿನ್ನ ಸಲುವಾಗಿ ಅವ ತಪಸ್ ಮಾಡಾಕತ್ತಾನ. ನೀನು ನಿನ್ನ ಸಲುವಾಗಿ ಮಾಡಾಕತ್ತಿದಿ, ಅವ ನಿನ್ನ ಸಲುವಾಗಿ ಮಾಡಾಕತ್ತಾನ. ನಾನು ಯಾರಿಗೆ ಮೊದಲಿಗೆ ದರ್ಶನ ಕೊಡ್ತೀನಿ ಅಂತಂದ್ರ ಸ್ವಂತ ಇಚ್ಛಾ ಸ್ವಾರ್ಥದ ಸಲುವಾಗಿ ಯಾರು ತಪಸ್ಸು ಮಾಡ್ತಿರ್ತಾರ ಅವರಿಗೆ ದರ್ಶನ ಕೊಡೋದಿಲ್ಲ. ನಿಸ್ವಾರ್ಥದಿಂದ ಇನ್ನೊಬ್ಬರ ಸಲುವಾಗಿ ಯಾರು ತಪಸ್ಸು ಮಾಡ್ತಾರಲ್ಲ ಅವರಿಗೆ ನನ್ನ ಮೊದಲನೇ ದರ್ಶನ. ಅವ ನಿಸ್ವಾರ್ಥಿ ಅದನವ, ಅವನಿಗೇನು ಗೊತ್ತಿಲ್ಲ. ಆ ನಿಸ್ವಾರ್ಥಕ್ಕೆ ನಾನು ದರ್ಶನ ಕೊಟ್ಟಿದ್ದೀನಿ, ನಿನ್ನ ಸ್ವಾರ್ಥಕ್ಕೆ ನಾ ದರ್ಶನ ಕೊಟ್ಟಿಲ್ಲ. ಇಷ್ಟಂದು ಕೂಡ್ಲೇನೆ ಇವ ಏನ್ ನಿಂತಿದ್ನಲ್ಲ ಹಗ್ಗ ಹಿಡ್ಕೊಂಡು, ಏಯ್ ಸರಳ ಅವನು ಊಟ ಮಾಡುವಂಗ ಮಾಡ್ತೇ ಏನ್ ಇಲ್ಲದ ಅವನ್ ಕೂಡ ಮಾತಾಡ್ತೇವೆ, ಹೊಡಿತೀನಿ ನೋಡಿ ನಿನ್ನಂತ. ನಾವು ಹೊಡಿತೀನಿ ನೋಡಿ ನೀನಂತ. ಅಂದ್ರೆ ದೇವ್ರದಾನಲ್ಲ, ಸ್ವಾರ್ಥಕ್ಕೂ ಒಲಿಯೋದಿಲ್ಲ, ನಿಸ್ವಾರ್ಥಕ್ಕೂ ಒಲಿತಾನ. ಆ ನಿಸ್ವಾರ್ಥದ ವ್ಯಕ್ತಿಗಳಿಗೆ ಇವ ಯಾರಿಗೆ ನಮಸ್ಕಾರ ಮಾಡಿದ? ತಪಸ್ ಮಾಡವ ಕಟ್ಟಿಗೆ ಕಡಿಯವ ಏನಿದ್ನಲ್ಲ ಅವನಿಗೆ ನಮಸ್ಕಾರ ಮಾಡಿದ, ದೇವರಿಗೆ ನಮಸ್ಕಾರ ಮಾಡ್ಲಿಲ್ಲ, ಇವನಿಗೆ ನಮಸ್ಕಾರ ಮಾಡಿದ.